ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗಂಗಾವತಿ ತಾಲೂಕು ಕದಳಿ ಮಹಿಳಾ ಸಮಾವೇಶ ಮತ್ತು ರಾಜ್ಯಮಟ್ಟದ ಆಧುನಿಕ ಮಹಿಳಾ ವಚನೋತ್ಸವ ಕಾರ್ಯಕ್ರಮ ದಿನಾಂಕ 20-7-2025 ಭಾನುವಾರರಂದು, ಸ್ಥಳ ದೈವಜ್ಞ ಸಭಾಭವನ, ಜ್ಞಾನ ಗಣಪತಿ ದೇವಸ್ಥಾನದ ಆವರಣದ ರಾಮುಲು ಕಾಲೇಜು ಮುಂಭಾಗದ ಆನೆಗುಂದಿ ರಸ್ತೆ, ಗಂಗಾವತಿ. ಗಂಗಾವತಿ ತಾಲೂಕು ಕದಳಿ ಮಹಿಳಾ ಸಮಾವೇಶ ಮತ್ತು ರಾಜ್ಯಮಟ್ಟದ ಆಧುನಿಕ ಮಹಿಳಾ ವಚನೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಶ್ರೀಮತಿ ಡಾಕ್ಟರ್ ಸಿ ಮಹಾಲಕ್ಷ್ಮಿ, ಅಧ್ಯಕ್ಷರು, ಕದಳಿ ಮಹಿಳಾ ವೇದಿಕೆ ಗಂಗಾವತಿ ಇವರು ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಆಧುನಿಕ ವಚನಾಕೃತಿ ಶಬ್ದಕ್ಕೆ ನಾಚಿದೊಡಂತಯ್ಯ, ಆಧುನಿಕ ಮಹಿಳಾ ವಚನಕಾರರಿಗೆ ಬಹುಮಾನ ವಿತರಣೆ, ಆಧುನಿಕ ಮಹಿಳಾ ವಚನಕಾರರಿಂದ ವಚನ ವಾಚನ, ಸಮಾರೋಪ ಸಮಾರಂಭ ಬಸವಣ್ಣನಿಂದ ಬದುಗಿತ್ತೀ ಲೋಕವೆಲ್ಲ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಶ್ರೀಮತಿ ಲಲಿತಾರಾಣಿ ಶ್ರೀರಂಗದೇವರಾಯಲು ರಾಜಮಾತೆ ಗಂಗಾವತಿ, ಕೃತಿ ಲೋಕಾರ್ಪಣೆ ಶ್ರೀಮತಿ ಗಾಲಿ ಲಕ್ಷ್ಮಿ ಅರುಣಾ ಜನಾರ್ದನ್ ರೆಡ್ಡಿ, ಸಂಸ್ಥಾಪಕ ಅಧ್ಯಕ್ಷರು, ವಿಶ್ವಭಾರತಿ ಕಲಾನಿಕೇತನ ಸಂಸ್ಥೆ ಮತ್ತು ಸಮಾಜ ಸೇವಕರು ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಳ್ಳುವರು. ಈ ಸಂದರ್ಭದಲ್ಲಿ ಶ್ರೀಮತಿ ಡಾಕ್ಟರ್ ಸಿ ಮಹಾಲಕ್ಷ್ಮಿ, ಅಧ್ಯಕ್ಷರು, ಕದಳಿ ಮಹಿಳಾ ವೇದಿಕೆ ಗಂಗಾವತಿ, ಶ್ರೀಮತಿ ಜಿ ಶ್ರೀದೇವಿ ಕೃಷ್ಣಪ್ಪ, ಕಾರ್ಯದರ್ಶಿ, ಕದಳಿ ಮಹಿಳಾ ವೇದಿಕೆ ಗಂಗಾವತಿ, ಶ್ರೀಮತಿ ಎಚ್ ನಾಗರತ್ನ, ಕದಳಿ ಮಹಿಳಾ ವೇದಿಕೆ ಸದಸ್ಯರು ಗಂಗಾವತಿ, ಶ್ರೀಮತಿ ಮಹಾದೇವಿ ಕೆ, ಕದಳಿ ಮಹಿಳಾ ವೇದಿಕೆ ಗಂಗಾವತಿ, ಶ್ರೀಮತಿ ಜಗದೇವಿ ಕಲಶೆಟ್ಟಿ, ಉಪನ್ಯಾಸಕರು, ಸಾಹಿತಿಗಳು ಗಂಗಾವತಿ ಹಾಗೂ ಕದಳಿ ಮಹಿಳಾ ವೇದಿಕೆ ಪದಾಧಿಕಾರಿಗಳು, ಗಂಗಾವತಿ ಘಟಕದ ಗೌರವಾಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಬೆಂಗಳೂರು ಮತ್ತು ಕದಳಿ ಮಹಿಳಾ ವೇದಿಕೆ ಗಂಗಾವತಿ ವತಿಯಿಂದ ನಾವು ಜುಲೈ 20ನೇ ತಾರೀಕು ಆಧುನಿಕ ಮಹಿಳಾ ವಚನೋತ್ಸವ ಮತ್ತು ಗಂಗಾವತಿ ತಾಲೂಕಾ ಕದಳಿ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಅಂಗವಾಗಿ ಇವತ್ತು ಕರೆದಿರುವಂತಹ ಪತ್ರಿಕಾಗೋಷ್ಠಿಯಲ್ಲಿ ಕದಳಿ ಮಹಿಳಾ ವೇದಿಕೆಯ ಗಂಗಾವತಿಯ ಅಧ್ಯಕ್ಷರಾದ ಡಾಕ್ಟರ್ ಸಿ ಮಹಾಲಕ್ಷ್ಮಿ ಅವರು ಬಂದಿದ್ದಾರೆ. ಹಾಗೆ ಗೌರವಾಧ್ಯಕ್ಷರಾದ ಶ್ರೀಮತಿ ಜಗದೇವಿ ಕಲ್ಶೆಟ್ಟಿ ಮೇಡಮ್ ಅವರಿದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ಬ ಗೌರವಾಧ್ಯಕ್ಷರಾದ ವಿಜಯಲಕ್ಷ್ಮಿ ಸೂಗೂರ್ ಅವರು ಬಂದಿದ್ದಾರೆ. ಹಾಗೆ ಈ ಒಂದು ನಮ್ಮ ಕದಳಿ ಮಹಿಳಾ ವೇದಿಕೆಯ ಖಜಾಂಚಿಗಳಾದಂತಹ ಶ್ರೀಮತಿ ಉಮಾದೇವಿ ಕುಂಬಾರ್ ಅವರಿದ್ದಾರೆ. ಹಾಗೆ ಶ್ರೀಮತಿ ಎಚ್ ನಾಗರತ್ನ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ನಾನು ಜಿ ಶ್ರೀದೇವಿ ಕೃಷ್ಣಪ್ಪ, ಕಾರ್ಯದರ್ಶಿಯಾಗಿ ಕದಳಿ ಮಹಿಳಾ ವೇದಿಕೆಯಲ್ಲಿ ಕೆಲಸವನ್ನ ನಿಭಾಯಿಸ್ತಾ ಇದ್ದೀನಿ. ನಮ್ಮ ಒಂದು ವಚನೋತ್ಸವ ಕಾರ್ಯಕ್ರಮದ ಕುರಿತು ಹೆಚ್ಚಿನ ಮಾಹಿತಿಯನ್ನ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಸಿ ಮಹಾಲಕ್ಷ್ಮಿ ಅವರು ವಿವರಣೆಯನ್ನ ಕೊಡ್ತಾ ಇದ್ದಾರೆ.
ಎಲ್ರಿಗೂ ಮೊಟ್ಟ ಮೊದಲು ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇದೇ ಜುಲೈ 21ರಂದು ಭಾನುವಾರ ರಾಜ್ಯ ಮಟ್ಟದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಬೆಂಗಳೂರಿನ ಅಂಗಸಂಸ್ಥೆಯಾದಂತಹ ಕದಳಿ ಮಹಿಳಾ ವೇದಿಕೆ ತಾಲೂಕು ಘಟಕ ಗಂಗಾವತಿ ವತಿಯಿಂದ ರಾಜ್ಯ ಮಟ್ಟದ ಆಧುನಿಕ ಮಹಿಳಾ ವಚನೋತ್ಸವ ಮತ್ತು ಗಂಗಾವತಿ ತಾಲೂಕಾ ಮಟ್ಟದ ಕದಳಿ ಮಹಿಳಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಧುನಿಕ ವಚನಗಳ ಒಂದು ಪುಸ್ತಕವನ್ನು ಶಬ್ದಕ್ಕೆ ನಾಚಿದೊಡೆಂತಯ್ಯ ಅಂತಕ್ಕಂತಹ ಒಂದು ಕೃತಿಯನ್ನು ಸಹಿತ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅನೇಕ ಮಹಿಳೆಯರು ಆಧುನಿಕ ವಚನಗಳನ್ನು ಬರೆದಿದ್ದಾರೆ. 12ನೇ ಶತಮಾನದ ವಚನಕ್ಕೂ ಆಗಿನ ಪರಿಸ್ಥಿತಿಗೂ, 21ನೇ ಶತಮಾನದ ಘಟನೆಗೂ, ಇಲ್ಲಿನ ಮಹಿಳೆಯರ ಪರಿಸ್ಥಿತಿಗೂ ಮತ್ತು ಅವರ ಮಾನಸಿಕ ತಲ್ಲಣಗಳಿಗೂ ಕುರಿತಂತೆ ನಾವು ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ರಾಜ್ಯದ ಎಲ್ಲಾ ಕಡೆಗಳಿಂದ, ಎಲ್ಲಾ ಜಿಲ್ಲೆಗಳಿಂದ ಮಹಿಳೆಯರು ವಚನಗಳನ್ನು ಕಳಿಸಿದರೆ ಅದರಲ್ಲಿ ಆಯ್ಕೆ ಮಾಡಿ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ತೆಗೆದಿದ್ದೇವೆ. ಅವತ್ತು ಸಹಿತ ಆ ಸ್ಪರ್ಧೆಗೆ ಬಹುಮಾನವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದು ಬರೆದಂತಹ ಒಂದು ವಚನಗಳು ಎಲ್ಲೋ ಬಿಸಾಕ್ಬಾರ್ದು ಅವನಂತೇಳಿ ತಿಳ್ಕೊಂಡು ಅವನ್ನೇ ಒಂದು ವಚನ ಸಂಪುಟದ ರೀತಿಯಲ್ಲಿ ನಾವು ಇವತ್ತು ಅದನ್ನ ಪುಸ್ತಕ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಪುಸ್ತಕದ ಬಿಡುಗಡೆಗೆ ನಮ್ಮ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರ ಧರ್ಮಪತ್ನಿಯಾದಂತಹ ಅರುಣಲಕ್ಷ್ಮಿ ಅವರು ಆಗಮಿಸ್ತಾ ಇದ್ದಾರೆ. ಈ ಒಂದು ಸಮಾವೇಶದ ಉದ್ಘಾಟನೆಯನ್ನು ರಾಜಮಾತೆಯಾದಂತಹ ಶ್ರೀಮತಿ ಲಲಿತಾರಾಣಿ ಶ್ರೀರಂಗ ದೇವರಾಯಲು ಸಹಿತ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲು ತುಮಕೂರಿನ ಯೂನಿವರ್ಸಿಟಿಯ ಖ್ಯಾತ ವಚನ ಸಾಹಿತ್ಯದಲ್ಲಿ ಬಹಳ ನಿಪುಣರಾದಂತಹ ಕಂಡಿಮಠ್ ಮೇಡಮ್ ಅವರು ಬರ್ತಾ ಇದ್ದಾರೆ. ಗಂಗಮ್ಮ ಸತ್ಯಂಪೇಟೆ ಅವರು ಬರ್ತಾ ಇದ್ದಾರೆ. ರಾಜ್ಯದ ವಿವಿಧೆಡೆಗಳಿಂದ ಎಲ್ಲಾ ವಚನ ಸಾಹಿತ್ಯದ ಮಹಿಳಾ ವಚನಕಾರ್ತಿಯರು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಜುಲೈ 20, 2025ರಂದು ಭಾನುವಾರ ಗಂಗಾವತಿಯ ಆನೆಗುಂದಿ ರಸ್ತೆಯಲ್ಲಿರುವಂತಹ ದೈವಜ್ಞ ಸಭಾಭವನದಲ್ಲಿ, ಜ್ಞಾನಗಣಪತಿ ದೇವಸ್ಥಾನದ ಆವರಣದಲ್ಲಿರುವಂತಹ ದೈವಜ್ಞ ಸಭಾಭವನದಲ್ಲಿ ನಾವು ವಚನೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೀವಿ. ಈ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದ ಮಹಿಳಾ ವಚನೋತ್ಸವ ಕಾರ್ಯಕ್ರಮ ಅಂತ ಹೇಳಿ, ಅಂದ್ರೆ ನಾವು ವಚನಗಳನ್ನ 12ನೇ ಶತಮಾನದಲ್ಲಿ ಮಾತ್ರ ವಚನಗಳನ್ನ ಬರಿತಾ ಇದ್ರು ಅಂತಲ್ಲ, 12ನೇ ಶತಮಾನದ ನಂತರ ಬಸವೋತ್ತರ ಯುಗದ ಕಾಲದಲ್ಲಿ ಕೂಡ ಸಾಕಷ್ಟು ಜನ ವಚನಗಳನ್ನ ರಚಿಸಿದ್ದಾರೆ. ಹಾಗೆ ನಮ್ಮ ಒಂದು ಈ ಕಾಲಘಟ್ಟದಲ್ಲಿ ಕೂಡ ಆಧುನಿಕ ವಚನಗಳನ್ನ ಬರೆದು ಪ್ರಸಿದ್ಧಿಯನ್ನ ಪಡೆದಂತವ್ರು, ಸಮಾಜಕ್ಕೆ ತಿಳುವಳಿಕೆಯನ್ನ ನೀಡಿದಂತವ್ರು ಅನೇಕರಿದ್ದಾರೆ. ಅಂತ ಒಂದು ಪ್ರಯತ್ನದಲ್ಲಿ ನಾವು ಮಹಿಳೆಯರಿಗೆ ಯಾಕೆ ಅವಕಾಶವನ್ನ ಕೊಡಬಾರ್ದು ಅಂತ, ಯಾಕಂದ್ರೆ ನಮ್ಮದು ಕದಳಿ ಮಹಿಳಾ ವೇದಿಕೆ, ಹಾಗಾಗಿ ಮಹಿಳೆಯರಿಗೆ ಅವಕಾಶ ಕೊಡೋಣ ಅಂತ ಹೇಳಿ ನಾವು ರಾಜ್ಯಾದ್ಯಂತ ಮಹಿಳೆಯರಿಂದ ಆಧುನಿಕ ವಚನಗಳನ್ನ ಆಹ್ವಾನ ಮಾಡಿದ್ವಿ. ಆ ಒಂದು ನಮ್ಮ ಕರೆಗೆ ಹೋಗೊಟ್ಟು ರಾಜ್ಯದ ಮೂಲೆ ಮೂಲೆಗಳಿಂದ ಘಟಪ್ರಭಾ, ಅಥಣಿ, ಬಾಲ್ಕಿ, ಬೆಳಗಾವಿ, ಮೈಸೂರು, ಬೆಂಗಳೂರು, ಧಾರವಾಡ, ಹೀಗೆ ರಾಜ್ಯದ ಪ್ರತಿಯೊಂದು ಮೂಲೆಯಿಂದ ಸುಮಾರು 45 ಜನ ಮಹಿಳೆಯರು ತಮ್ಮ ಆಧುನಿಕ ವಚನಗಳನ್ನ ಕಳಿಸಿಕೊಟ್ಟಿದ್ರು. ಆ ವಚನಗಳನ್ನ ನಾವು ನಾಡಿನ ಶರಣ ಸಾಹಿತ್ಯದಲ್ಲಿ ಸಾಕಷ್ಟು ಪರಿಣಿತರಾದಂತಹ ಡಾಕ್ಟರ್ ಪ್ರಭಾಶಂಕರ್ ಪ್ರೇಮಿ ಅಂತೇಳಿ ಬೆಂಗಳೂರಿನವರು, ಕನ್ನಡ ಶರಣ ಸಾಹಿತ್ಯವನ್ನ ಹಿಂದಿಗೆ ಭಾಷಾಂತರ ಮಾಡುವಲ್ಲಿ ಬಹಳಷ್ಟು ನಿಪುಣರವರು. ಅವರಿಗೆ ನಾವು ಇದನ್ನ ತೀರ್ಪುಗಾರರಾಗಿ ಆಯ್ಕೆ ಮಾಡಿ ಅವರಿಗೆ ಕಳಿಸ್ಕೊಟ್ಟಿದ್ವಿ. ಅದೇ ರೀತಿಯಾಗಿ ಡಾಕ್ಟರ್ ಬಸವರಾಜ್ ಬಲ್ಲೂರ್ ಅಂತ ಹೇಳಿ ಬೀದರ್ನ ಉಪನ್ಯಾಸಕರು, ಅವರಿಗೂ ಮತ್ತು ಡಾಕ್ಟರ್ ಗಂಗಮ್ಮ ಸತ್ಯಂಪೇಟೆ ಅವರು ಲಿಂಗಸೂರಿನವರು, ಇವ್ರ ಮೂವರಿಗೂ ಕೂಡ ನಾವು ವಚನಗಳನ್ನ ಆಯ್ಕೆಗಾಗಿ ಪ್ರಥಮ, ದ್ವಿತೀಯ, ತೃತೀಯ ಆಯ್ಕೆ ಮಾಡಬೇಕು ಅಂತೇಳಿ ಕಳಿಸ್ಕೊಟ್ಟಾಗ ಅವ್ರು ಮೂವರು ನಿಷ್ಪಕ್ಷಪಾತವಾಗಿ, ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ವಚನಗಳನ್ನ ಆಯ್ಕೆ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ಹೇಳಿ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಮತ್ತು ಉಳಿದಂತ ವಚನಗಳು ಕೂಡ ಚಲಾಪಿಲಿ ಆಗ್ಬಾರ್ದು, ಮತ್ತೆ ಅವರು ಕಷ್ಟಪಟ್ಟು ಬರೆದಿರುವಂತಹ ಮಹಿಳೆಯರಿಗೆ ಒಂದು ನ್ಯಾಯ ದೊರಕಿಸ್ಬೇಕು, ಆ ವಚನಗಳು ಶಾಶ್ವತವಾಗಿ ಉಳಿಲಿ ಅನ್ನೋ ಒಂದು ಕಾರಣದಿಂದ ನಮ್ಮ ಕದಳಿ ಮಹಿಳಾ ವೇದಿಕೆಯ ನಾವೆಲ್ಲ ಪದಾಧಿಕಾರಿಗಳು ನಿರ್ಧಾರ ಮಾಡಿ ಒಂದು ಪುಸ್ತಕವನ್ನ ಹೊರತರೋಣ, ಅದೇ ವಚನಗಳನ್ನ ಸಂಕಲನ ಮಾಡಿ ಅಂತ ಹೇಳಿ ತೀರ್ಮಾನ ಮಾಡಿದಾಗ ಅದಕ್ಕೆ ಶಬ್ದಕ್ಕೆ ನಾಚಿದೊಡೆಂತಯ್ಯ ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಆ ವಚನಗಳನ್ನ ಸಂಗ್ರಹ ಮಾಡಿ ಪುಸ್ತಕವನ್ನ ಮಾಡ್ತಾ ಇದೀವಿ.
ನಾಚಿದೋಡ್ ಎಂತಯ್ಯ
ಅದಕ್ಕೆ ನಮ್ಮ ಗಂಗಾವತಿಯ ಜನಪ್ರಿಯ ಶಾಸಕರಾದಂತಹ ಶ್ರೀ ಜನಾರ್ದನ್ ರೆಡ್ಡಿ ಅವರ ಧರ್ಮಪತ್ನಿಯವರಾದ ಶ್ರೀಮತಿ ಲಕ್ಷ್ಮೀ ಅರುಣ ಅವರು ಆ ಒಂದು ಪುಸ್ತಕಕ್ಕೆ ದೇಣಿಗೆಯನ್ನ ನೀಡಿದ್ದಾರೆ. ಹಾಗೆ ಆ ಪುಸ್ತಕದ ಬಿಡುಗಡೆಯನ್ನ ಕೂಡ 20ನೇ ತಾರೀಕು ಅವರೇ ಮಾಡಲಿದ್ದಾರೆ. ಮತ್ತು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಜಮಾತೆಯವರಾದಂತಹ ಶ್ರೀಮತಿ ಲಲಿತಾರಾಣಿ ಶ್ರೀರಂಗದೇವರಾಯಲ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಇದು ಉದ್ಘಾಟನಾ ಸಮಾರಂಭದಲ್ಲಿನೇ ನಾವು ಸ್ಪರ್ಧಾಳುಗಳಿಗೆ ಅಥವಾ ವಿಜೇತರಿಗೆ ಬಹುಮಾನವನ್ನ ಕೊಡ್ತಾ ಇದ್ದೀವಿ. ಹಾಗೆ ಅದೇ ಸಂದರ್ಭದಲ್ಲಿ ಪುಸ್ತಕ ಬಿಡುಗಡೆ ಆಗುತ್ತೆ. ಅದರ ನಂತರ ಮೊದಲನೇ ಗೋಷ್ಠಿ ಇರುತ್ತೆ. ಆ ಗೋಷ್ಠಿಯಲ್ಲಿ ತುಮಕೂರಿನ ವಿಶ್ವವಿದ್ಯಾಲಯದ ಡಾಕ್ಟರ್ ಮೀನಾಕ್ಷಿ ಕಂಡಿಮಠ ಅವರು ಉಪನ್ಯಾಸವನ್ನ ನೀಡಲಿದ್ದಾರೆ.
ವಚನ ಸಾಹಿತ್ಯದಲ್ಲಿ ಮಹಿಳೆ.
ವಚನ ಸಾಹಿತ್ಯದಲ್ಲಿ ಮಹಿಳೆ ಅಂದು ಇಂದು ಅನ್ನುವಂತ ಒಂದು ವಿಷಯದಲ್ಲಿ ಉಪನ್ಯಾಸವನ್ನ ನೀಡಲಿದ್ದಾರೆ. ಆ ಕಾರ್ಯಕ್ರಮದ ಆ ಗೋಷ್ಠಿಯ ಅಧ್ಯಕ್ಷತೆಯನ್ನ ಶ್ರೀಮತಿ ಜಗದೇವಿ ಕಲ್ಶೆಟ್ಟಿ ಅವರು, ನಿವೃತ್ತ ಉಪನ್ಯಾಸಕರು, ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಹಾಗೆ ಎರಡನೇ ಗೋಷ್ಠಿಯನ್ನ ಕೂಡ ನಾವು ಊಟದ ವಿರಾಮದ ನಂತರ ಎರಡನೇ ಗೋಷ್ಠಿಯನ್ನ ಆಯೋಜನೆ ಮಾಡಿದೀವಿ. ಆ ಗೋಷ್ಠಿಯಲ್ಲಿ ರಾಜ್ಯದ ಎಲ್ಲಾ ಮಹಿಳೆಯರು ಏನು ವಚನಗಳನ್ನ ಕಳಿಸ್ಕೊಟ್ಟಿದಾರಲ್ಲ, ಆ ವಚನಗಳೇ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ವಚನವನ್ನ ವಾಚನ ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಎರಡನೇ ಗೋಷ್ಠಿಯನ್ನ ನಾವು ಆಯೋಜನೆ ಮಾಡಿದೀವಿ. ಆ ಗೋಷ್ಠಿಯ ಅಧ್ಯಕ್ಷತೆಯನ್ನ ಡಾಕ್ಟರ್ ಮುಮ್ತಾಜ್ ಬೇಗಂ ಅವರು, ಮೇಡಮ್ ಅವರು, ಪ್ರಾಂಶುಪಾಲರು SKNG college Gangavathi ಅವರು ವಹಿಸ್ಕೊಳ್ತಾ ಇದ್ದಾರೆ. ಅದರ ನಂತರ ಸಮಾರೋಪ ಸಮಾರಂಭವನ್ನ ವಚನ ಎರಡನೇ ಗೋಷ್ಠಿಯ ನಂತರ ಸಮಾರೋಪ ಸಮಾರಂಭವನ್ನ ಆಯೋಜನೆ ಮಾಡಿದೀವಿ ನಾವು. ಅದರ ಅಧ್ಯಕ್ಷತೆಯನ್ನ ಡಾಕ್ಟರ್ ವಾಣಿಶ್ರೀ ಪಾಟೀಲ್ ಉಪನ್ಯಾಸಕರು ಗಂಗಾವತಿ ಅವರು ವಹಿಸ್ಕೊಳ್ತಾ ಇದ್ದಾರೆ. ಇದರ ಒಂದು ಸಮಾರೋಪ ನುಡಿಗಳನ್ನಾಡೋದಿಕ್ಕೆ ಡಾಕ್ಟರ್ ಗಂಗಮ್ಮ ಸತ್ಯಂಪೇಟೆ ಅವರು, ನಿವೃತ್ತ ಉಪನ್ಯಾಸಕರು ಲಿಂಗಸೂಗೂರು ಅವರು ಆಗಮಿಸಲಿದ್ದಾರೆ. ಅವರು ಸಮಾರೋಪದ ನುಡಿಗಳ ಜೊತೆ ಜೊತೆಗೆ ಬಸವಣ್ಣನಿಂದ ಬದುಕಿತ್ತೀ ಲೋಕವೆಲ್ಲ ಅನ್ನುವಂತ ಒಂದು ವಿಷಯದ ಬಗ್ಗೆ ಉಪನ್ಯಾಸವನ್ನ ನೀಡ್ತಾ ಇದ್ದಾರೆ. ಈ ಒಂದು ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಬಹುಶಃ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಅಥವಾ ರಾಜ್ಯದಲ್ಲಿಯೇ ಪ್ರಥಮ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ರಾಜ್ಯದ ಎಲ್ಲಾ ಮೂಲೆ ಮೂಲೆಗಳಿಂದ ಮಹಿಳೆಯರ ಕಡೆಯಿಂದ ವಚನಗಳನ್ನ ತರಿಸಿದೀವಿ ಮತ್ತು ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಸ್ಪಂದನೆಯನ್ನ ನೀಡಿ ನಮಗೆ ವಚನಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಬಹಳಷ್ಟು ಗಣ್ಯರು ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿಯನ್ನ ವಹಿಸ್ಕೊಳ್ತಾ ಇದ್ದಾರೆ. ಡಾಕ್ಟರ್ ಸುಲೋಚನಾ ಚಿನಿವಾಲ್ರವರು, ಅವರು ಗೌರವ ಅಧ್ಯಕ್ಷರು ನಮ್ಮ ಕದಳಿ ಮಹಿಳಾ ವೇದಿಕೆಗೆ. ಹಾಗೆ ಸಾವಿತ್ರಿ ಮುಜುಮ್ದಾರ್ ಅವರು ಅಧ್ಯಕ್ಷರು, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನವರು. ಹಾಗೆ ನಿರ್ಮಲಾ ಬಳ್ಳೊಳ್ಳಿ ಅವರು ಜಿಲ್ಲಾಧ್ಯಕ್ಷರು, ಕದಳಿ ಮಹಿಳಾ ವೇದಿಕೆ ಕೊಪ್ಪಳ. ಹಾಗೆ ಶೋಭಾ ಪರಣ್ಣ ಮುನವಳ್ಳಿ ಅವರು, ಹಾಗೆ ಸುಜಾತ ಮಲ್ಲಿಕಾರ್ಜುನ್ ನಾಗಪ್ಪ ಅವರು, ವಿಜಯಲಕ್ಷ್ಮಿ ಲಿಂಗಣ್ಣ ಸೂಗೂರವರು, ಸುಪ್ರಿಯಾ ಜಾಜಿ ಅವರು, ಕವಿತಾ ಗುರುಮೂರ್ತಿ, ಹೀಗೆ ಸಾಕಷ್ಟು ಜನ ಮಹಿಳೆಯರು ಗೌರವ ಉಪಸ್ಥಿತಿಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ ಅನ್ನೋ ಒಂದು ಭರವಸೆಯೊಂದಿಗೆ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸನ್ನದ್ಧರಾಗಿ ನಿಂತಿದ್ವಿ. ಇದಕ್ಕೆ ಹಲವಾರು ಜನ ಸಹಾಯ ಸಹಕಾರ ನೀಡಿದ್ದಾರೆ. ಹಾಗೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು, ತಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಸ್ಥಿತಿ, ಆವಾಗಿನ ಘಟನೆಗಳು, ಆವಾಗಿನ ತಲ್ಲಣಗಳು, ಮಹಿಳಾ ತಲ್ಲಣಗಳನ್ನು ನೋಡಿ ಅವರು ವಚನ ರಚನೆ ಮಾಡಿದ್ರು. 21ನೇ ಶತಮಾನದ ಮಹಿಳೆಯರು ಆಧುನಿಕ ವಚನ ಅಂತ ಯಾಕಿಟ್ಟಿವಿ ಅಂದ್ರೆ, ಈಗಿನ ಪರಿಸ್ಥಿತಿ, ಈಗಿನ ಘಟನೆಗಳು, ಈಗಿನ ಸತ್ಯ ಸಂಗತಿಗಳು, ಈಗಿನ ಮಹಿಳಾ ತಲ್ಲಣಗಳ ಬಗ್ಗೆ ಬೇರೆ ರೀತಿಯ ಕವನಗಳು, ಪ್ರೀತಿ, ಪ್ರೇಮ, ನಿಸರ್ಗದ ಬಗ್ಗೆ ಎಲ್ಲರೂ ಬರೀತಾರೆ. ಆಧುನಿಕ ಮಹಿಳೆಯರು ಯಾವ ರೀತಿ ರಚನೆ ಮಾಡ್ತಾರೆ ಆಧುನಿಕ ವಚನಗಳಂತ ಒಂದು ಸ್ಪರ್ಧೆ ಇಟ್ಟಿದ್ವಿ. ಬಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಆಧುನಿಕ ಮಹಿಳಾ ವಚನೋತ್ಸವ ಅಂತಾನೆ ಕಾರ್ಯಕ್ರಮದ ಹೆಸರು ಇಟ್ಟಿರೋದು. ತೆಗೆದಿರೋದು ಇವಾಗ ನಾವೇನ್ ತೆಗ್ದಿಲ್ಲ. ಯಾರು ವಚನ ಸಾಹಿತ್ಯದ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಿ ಅಧ್ಯಯನ ಅನುಭವ ಇರ್ತಕ್ಕಂಥವ್ರಿಗೆ ಆ ವಚನಗಳು ಕಳಿಸಿದ್ವಿ. ಇವು ಆಧುನಿಕ ವಚನ ಹೌದೋ ಅಲ್ಲೋ, ಆಧುನಿಕ ವಚನ ಅಂದ್ರೆ ಆ ವಚನಕ್ಕೂ ಈ ವಚನಕ್ಕೆ ಏನಾದ್ರು ಡಿಫ್ರೆಂಟ್ ಬರುತ್ತೋ ಏನೋ, ಇವೆಲ್ಲ ನೋಡಿ ಸುಮಾರು 3 ತಿಂಗಳು ಟೈಮ್ ತಗೊಂಡು ಅವ್ರು ಆಯ್ಕೆ ಮಾಡಿ ಕಳಿಸಿದ್ದಾರೆ ನಮಗೆ, ಫಸ್ಟ್, ಸೆಕೆಂಡ್, ಥರ್ಡ್ ಅಂತ. ಬಟ್ ಎಲ್ಲಾ ಉತ್ತಮವಾದಂತಹ ವಚನಗಳೇ ಇದಾವೆ ಅಂತೇಳಿ ಅವ್ರು ಆಯ್ಕೆ ಮಾಡಿದ ನಂತರ ನಾವು ಅದನ್ನ ವಚನ ಸಂಪುಟದ ರೂಪದಲ್ಲಿ ವಾಪಸ್ ಹೊರಗಡೆ ತರ್ತಾ ಇದೀವಿ.
ಇಂದು ಕದಳಿ ಮಹಿಳಾ ವೇದಿಕೆಯ ಗಂಗಾವತಿ ತಾಲೂಕು ಕದಳಿ ಮಹಿಳಾ ಸಮಾವೇಶ ರಾಜ್ಯ ಮಟ್ಟದ ಆಧುನಿಕ ಮಹಿಳಾ ವಚನೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದು ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರಗಾಗಿ. ಅದಕ್ಕೆ ತಾವೆಲ್ಲರೂ ಏನೇ ತಮ್ಮ ಕೆಲಸಗಳಿದ್ರು ಬಿಟ್ಟು ಈ ಫಂಕ್ಷನ್ಗೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಬೆಂಗಳೂರು ಹಾಗೂ ಕದಳಿ ಮಹಿಳಾ ವೇದಿಕೆ ತಾಲೂಕು ಘಟಕ ಗಂಗಾವತಿ ರಾಜ್ಯ ಮಟ್ಟದ ಆಧುನಿಕ ಮಹಿಳಾ ವಚನೋತ್ಸವ ಕಾರ್ಯಕ್ರಮ ಇದೇ ಭಾನುವಾರ 20-7-2025 ಭಾನುವಾರರಂದು ನಡೆಯುತ್ತಿದೆ. ದಯವಿಟ್ಟು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ಸಾಹಿತ್ಯ ಆಸಕ್ತರನ್ನು ಕರೆತನ್ನಿ, ನೀವು ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.
ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಕದಳಿ ಮಹಿಳಾ ವೇದಿಕೆಯಿಂದ 20ನೇ ತಾರೀಕು ಆಧುನಿಕ ವಚನಗಳ ವಚನೋತ್ಸವ ಅನ್ನುವಂಥ ಸಮಾವೇಶವನ್ನ ನಾವು ಆಯೋಜಿಸಿದ್ದೀವಿ. ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಸಹಕಾರ ಸಹಾಯ ಅತ್ಯಗತ್ಯ. ಈಗ ನಾವು ವಚನೋತ್ಸವ ಅಂತಂದ್ರೆ 12ನೇ ಶತಮಾನದ ಶಿವಶರಣರ ಶರಣರ ವಚನಗಳೇ ಒಂದು ರೀತಿಯಾದರೆ, ಈ ಆಧುನಿಕ ವಚನಗಳು ಇನ್ನೊಂದು ರೀತಿಯಲ್ಲಿ ಒಂದು ಅಭಿವ್ಯಕ್ತಿಗೊಳ್ತಾ ಇದ್ದಾವೆ. 12ನೇ ಶತಮಾನದ ಸಂವೇದನೆಗಳೇ ಬೇರೆ, ಈ ಕಾಲಘಟ್ಟದ ಸಂವೇದನೆಗಳೇ ಬೇರೆ. ಆದ್ರೆ ಅಭಿವ್ಯಕ್ತಿ ಒಂದೇ ಆಗಿರೋದ್ರಿಂದ ಅವರು ತಮ್ಮ ತಮ್ಮ ಅನುಭವದ ಸಂವೇದನೆಗಳನ್ನ ಈ ವಚನಗಳಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಯಾಕೆಂದ್ರೆ 12ನೇ ಶತಮಾನದ ಗೊಗ್ಗವ್ವೇನೆ ಹೇಳ್ತಾಳೆ ಅಂತಂದ್ರೆ, ಒಳಗೆ ಇರುವಂತಹ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ. ಅಂತಹ ಒಂದು ಸಂವೇದನೆ ಇಟ್ಕೊಂಡು ಈ ಕಾಲಘಟ್ಟದವರೆಗೂ ಆ ಸಂವೇದನೆಗಳನ್ನ ಮುಂದುವರ್ಸ್ಕೊಂಡು ಬರ್ತೀವಿ ಅಂತಂದ್ರೆ, ನಮ್ಮ ಒಳಗಿನ ತಲ್ಲಣಗಳೇನಿದಾವೆ ಆ ಎಲ್ಲ ತಲ್ಲಣಗಳನ್ನ ಅನಾವರಣಗೊಳಿಸುವಂತಹ ಒಂದು ವಿನೂತನ ಪ್ರಯೋಗ ಅನ್ಬಹುದು ಅಥವಾ ಕಾರ್ಯಕ್ರಮ ಇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಆಧುನಿಕ ವಚನೋತ್ಸವ ಅನ್ನುವಂತಹ ವಿನೂತನ ಕಾರ್ಯಕ್ರಮವನ್ನ ನಾವು ರಾಜ್ಯದಲ್ಲಿ ಹಮ್ಮಿಕೊಂಡಿದೀವಿ. ಎಲ್ಲ ವಿವಿಧೆಡೆಯಿಂದ ವಚನಕಾರರನ್ನ ಆಹ್ವಾನಿಸಿದೀವಿ. ಅವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ಒಂದು ಸಹಕಾರದಿಂದ, ಸಂಘಟನೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತ ಹೇಳಿ ನಾವೆಲ್ಲರಲ್ಲಿ ಆಶಿಸ್ತಾ ಇದೀವಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, 12ನೇ ಶತಮಾನದಲ್ಲಿ ಏನು ವಚನ ಸಾಹಿತ್ಯ ಕ್ರಾಂತಿಯನ್ನೇ ಮೂಡಿತ್ತಲ್ಲ, ಹಾಗೆ ಈಗ ಆಧುನಿಕ ಸಾಹಿತ್ಯ ಅಂತ ಆಧುನಿಕ ಯುಗದಲ್ಲಿ ವಚನ ಸಾಹಿತ್ಯದ ಕ್ರಾಂತಿಗೆ ನಾಂದಿ ಆಗ್ತಾ ಇದೆ. ಅದು ನಮ್ಮ ಗಂಗಾವತಿಯಲ್ಲಿ. ಅಂತ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.